ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ತರಕಾರಿ ಪ್ಯಾನ್ ಕೇಕ್. ಅದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ್ರಿ. ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು, ಬೀನ್ಸು, ಬೀಟ್ರೋಟು, ಎಲೆಕೋಸು, ಬೆಳ್ಳುಳ್ಳಿ, ಆಲೂಗಡ್ಡೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಒಂದೊಂದು ಕಪ್ ತೊಗೊಂಡೇನ್ರಿ. ಇವನ್ನ ತರಕಾರಿನೆಲ್ಲ ಉದ್ದುದ್ದ ಕಟ್ ಮಾಡ್ಕೊಂಡು ಇಟ್ಕೊಂಡೇನ್ರಿ. ಬರೀ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನಾನೀಗ ಒಂದು ಬೌಲ್ ತಗೊಂಡೇನಿ. ಈ ಬೌಲಿಗೆ ನಾವು ತರಕಾರಿ ಕಟ್ ಮಾಡಿ ಇಟ್ಕೊಂಡವೆಲ್ಲ ಎಲ್ಲವನ್ನು ಹಾಕ್ಕೊಳ್ಳೋಣ್ರಿ. ಮೊದಲಿಗೆ ಹಸಿಮೆಣಸಿನ್ಕಾಯಿ, ಕ್ಯಾರೆಟ್, ಬೀನ್ಸು, ಬೀಟ್ರೋಟು, ಎಲೆಕೋಸು, ಬೆಳ್ಳುಳ್ಳಿ, ಆಲೂಗಡ್ಡೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಈಗ ಇವಿಷ್ಟು ಹಾಕ್ಕೊಂಡೇವ್ರಿ. ಈ ತರಕಾರಿನೆಲ್ಲ ಚೆಂದಾಗಿ ಕೈಯಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನ ಚೆಂದಾಗಿ ಮಿಕ್ಸ್ ಮಾಡಿದ್ವಿ. ಈಗ ನಾವು ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ ಒಂದು ಕಪ್. ನಾವು ತರ್ ನಾವು ತರಕಾರಿ ಎಷ್ಟು ಕಟ್ ಮಾಡಿ ಇಟ್ಕೊತೇವೋ ಅಷ್ಟು ಆ ಕ್ವಾಂಟಿಟಿ ಮೇಲೆ ನಾವು ಇದನ್ನು ತೊಗೋಬೇಕ್ರಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಅರಿಶಿಣ ಪುಡಿ ನಾನಿಲ್ಲಿ ನೋಡಿ ಅರ್ಧ ಚಮಚದಷ್ಟು ಕಾಳು ಮೆಣಸು ಪೌಡ್ರ್ ಹಾಕ್ಕೊಳಕತ್ತೀನಿ. ನಾವೀಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋಣ. ಭಾಳ ನೀರು ಹಾಕಿ ಕಲ್ಸೋದು ಬ್ಯಾಡ್ರಿ ಸ್ವಲ್ಪ, ಯಾಕಂದ್ರೆ ಇದು ಸ್ವಲ್ಪ ಗಟ್ಟಿ ಇರಲಿ. ನೋಡಿ, ಈ ರೀತಿಯಾಗಿ ನಾವು ಈ ಗಟ್ಟಿ ಬರೋ ರೀತಿ ಕಲ್ಸ್ಕೊಂಡ್ರೆ ಸಾಕು. ಈಗ ಇದನ್ನೆಲ್ಲ ಕಲಸಿಟ್ಟು ಇದು ಈಗ ನಾವು ಪ್ಯಾನ್ನ ಕಾಯಕ್ಕಿಡಣ್ರಿ. ನೋಡಿ, ಪ್ಯಾನ್ ಕಾಯಕ್ಕಿಟ್ಟಿದ್ದೆ. ಪ್ಯಾನ್ ಕಾದೈತಿ. ಪ್ಯಾನಿಗೆ ಜಾಸ್ತಿ ಗ್ಯಾಸ್ ಪ್ಲೇ ಫ್ಲೇಮ್ ಇಡಬೇಡ್ರಿ, ಯಾಕಂದ್ರೆ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ರಿ. ಇಟ್ಟಿಟ್ಕೊಂಡ್ರೆ ಸಾಕ್ರಿ.
ಯಾಕಂದ್ರೆ ಸ್ಟಾರ್ಟಿಂಗ್ ಎಣ್ಣೆ ಹಚ್ಚಬಾರ್ದು ರೀ, ಹಂಗೆ ಮೀಡಿಯಮ್ ಫ್ಲೇಮ್ ಒಳಗೆ ಚೆಂದಾಗಿ ಬೇಯಿಸ್ಕೋಬೇಕ್ರಿ. ನೋಡಿ, ನಾವೀಗ ಈಗ ಒಳ್ಳೆ ತಕೊಳ್ಳೋಣ. ನೋಡ್ರಿ, ಈ ರೀತಿ ಬೇಯೋವರೆಗೂ ನಾವು ಒಳಸ್ಬಾರ್ದು. ಹಿಂಗೆ ಬೆಂದ ಮೇಲೆ ನಾವು ಒಳಸ್ಕೊಳಕ್ಕೆ. ಹಿಂಗೆ ಬಂದು ಬೆಂದ ಮೇಲೆ ನಾವೀಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಭಾಳ ಆಯಿಲ್ ಏನು ಬ್ಯಾಡ್ರಿ. ಈ ರೀತಿಯಾಗಿ ಇಷ್ಟ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಬೇಕ್ರಿ ನಾವು. ಇದನ್ನು ಒಂದು ಐದು ಐದರಿಂದ ಒಂದು ಎಂಟು ನಿಮಿಷ ಬೇಯಿಸಿದ್ರೆ ಸಾಕ್ರಿ. ನೋಡಿ, ಈಗ ಬೆಂದವು, ಇವನ್ನ ತಕ್ಕೊಳ್ಳೋಣ. ನೋಡಿ, ನಾನು ಮತ್ತೆ ಹಾಕಿ ಈಗ ಮತ್ತೆ ಬೇಯಿಸಕ್ಕೆ ಇಟ್ಕೊಂಡೇನಿ. ಇವೆಲ್ಲ ಮುಗಿದ್ಮೇಲೆ ನೋಡ್ರಿ, ಈ ರೀತಿಯಾಗಿ ಮಕ್ಳಿಗೆ ಮಾಡಿಕೊಟ್ರ, ತರಕಾರಿ ತಿನ್ನಲ್ಲ ಅನ್ನೋ ಮಕ್ಕಳು ಕೂಡ ಈ ರೀತಿಯಾಗಿ ಮಾಡಿಕೊಟ್ರ, ಪ್ಯಾನ್ ಕೇಕ್ ಥರ ಥರ ಮಾಡಿಕೊಟ್ವಿ ಅಂದ್ರೆ ಮಕ್ಕಳು ಭಾಳ ಖುಷಿಪಟ್ಟು ತಿಂತಾರ್ರಿ. ಈಗೆಲ್ಲ ಇವನ್ನ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ತರಕಾರಿ ಪ್ಯಾನ್ ಕೇಕ್ ಹೆಂಗೆ ಬಂದಾವ ಅಂತೇಳಿ ಎಷ್ಟು ಚೆಂದಾಗಿ ಬಂದಾವ್ರಿ. ಇವನ್ನೀಗ ನಾವು ಟೇಸ್ಟ್ ಮಾಡೋಣ ಬರ್ರಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡು ನೋಡ್ರಿ, ಈಗ ನಾವು ಚಟ್ನಿ ಜೊತೆ ಟೇಸ್ಟ್ ಮಾಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ತರಕಾರಿ ಪ್ಯಾನ್ ಕೇಕ್ ಹೇಗೆ ಮಾಡೋದು ಅಂತಂದೇಳಿ ತುಂಬ ಅಂದ್ರೆ ತುಂಬ ರುಚಿಯಾಗಿ ಬಂದವು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ.
ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. ಧನ್ಯವಾದಗಳು.